ಹೇಳಿ.
ಅದೇ ಆ, ಮಂಗಳಾಚರಣೆ ಬೇರೆ ಅದು.
ಚಿತ ಸಂಸ್ಮೃತೋಧ್ಯಾತ ಕೀರ್ತಿತ ಕಥಿತ ಶ್ರುತ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತದ ಚಿಂತಕರಿಗೆಲ್ಲ ಹೃತ್ಪೂರ್ವಕ ವಂದನೆಗಳು. ಹಿಂದಿನ ಒಂದು ಮಾತು ಬಂತು, ಭಗವಂತನ ಗುಡಿಯನ್ನ ಭಕ್ತಿಯಿಂದ ಸಮಸ್ತ ಜಗತ್ತನ್ನ ಹೊತ್ತವ ಇಲ್ಲಿ ನೆಲೆಸಿದ್ದಾನೆ ಅಂತ ಭಾವಿಸಿ ಪ್ರಕೃಷ್ಟನಾದ ದಕ್ಷನಾದ ಇನ ಸ್ವಾಮಿ ನನ್ನ ಬಲಭಾಗದಲ್ಲಿದ್ದುಕೊಂಡು ಸದಾ ನನ್ನನ್ನ ರಕ್ಷಿಸ್ತಾನೆ ಅಂತ ಅವನು ಪ್ರದಕ್ಷಿಣೆ ಬಂದ್ರೆ ಸಮಸ್ತ ಜಗತ್ತಿಗೆ ಪ್ರದಕ್ಷಿಣೆ ಬಂದ ಸುಖ ಒಂದು, ಸಾವಿರ ಸಾವಿರ ಅಶ್ವಮೇಧಗಳನ್ನ ಮಾಡಿದ ಮಹಾಫಲವನ್ನ ಆತ ಹೊಂದುತ್ತಾನೆ. ಇದರೆಲ್ಲ ಅಭಿಪ್ರಾಯ ಏನು ಅಂದ್ರೆ, ಈ ರೀತಿಯಾದ ಸತ್ಕರ್ಮದಿಂದ ಅವನ ಅಂತರಂಗ ಶುದ್ಧಿಯಾಗಿ ತಿಳಿಬೇಕಾದ ತತ್ವದ ಬಗೆಗೆ ಏನೇ ಒಳಗಿನಿಂದ ಗೊಂದಲ ಹುಟ್ಟಿದ್ರು, ಯಾಕೋ ನನಗಿಷ್ಟು ಸರಿ ಹೋಗ್ತಿಲ್ಲ, ಯಾಕೋ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ, ಎರಡು ತರದ ಅವ್ಯವಸ್ಥೆಗಳು ಬರಬಹುದು. ಒಂದು, ಅಲ್ಲಿ ಸರಿ ಹೇಳಿದ್ರು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಒಳಗೆ ಒಂದ್ ಕಡೆಯಿಂದ ಗೊತ್ತಾಗ್ತಿದೆ ಅದು ಸರಿ ಇದೆ ಅಂತ, ಆದ್ರೆ ನಾನಿಲ್ಲಿ ತನಕ ಕಲಿತು ಬಂದ ಅಥವಾ ನೋಡಿಕೊಂಡು ಅಥವಾ ಅಭ್ಯಾಸ ಮಾಡಿಕೊಂಡು ಬಂದ ರೀತಿ ಅದಕ್ಕೆ ಭಿನ್ನವಾದದ್ರಿಂದ ಅದನ್ನು ಸರಿ ಇದ್ರೂ ಅದು ಬೇಡ ಅಂತ ಅನ್ನಿಸುವ ಒಂದು ದುಸ್ಥಿತಿ ಬರುವಂತ ಬರುವಂತದ್ದಿರುತ್ತೆ. ಇಂಥ ಗೋಳನ್ನ ಪರಿಹರಿಸ್ಲಿಕ್ಕೆ ಈ ತರದ ಭಗವಂತನಿಗೆ ಪ್ರದಕ್ಷಿಣೆ ಹಾಕುವ ಕಾರ್ಯದಿಂದ ಈ ತರ ಮಾನಸಿಕವಾಗಿ ಮನ್ ಒಳ್ಳೆಯ ವಿಷಯವನ್ನ ಒಪ್ಪಿಕೊಳ್ಳಿಕ್ಕಾಗದೇ ಇರುವ ಸ್ಥಿತಿಯನ್ನ ಅದು ದೂರ ಅಟ್ಟತ್ತೆ. ಎರಡನೇದ್ದು, ಇದರಲ್ಲಿ ಏನೋ ಸರಿ ಇದೆ, ಆದ್ರೆ ತಿಳ್ಕೊಳ್ಳಿಕ್ಕೆ ಶಕ್ತಿ ಸಾಕಾಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೆ ಬಲ ಅಂತರಂಗದಲ್ಲಿ ಮನಸ್ಸಿನಲ್ಲಿ ಒಂದು ಸಹಜವಾದ ಆ ಧೈರ್ಯವನ್ನ ತಾಳ್ಲಿಕ್ಕಾಗ್ತಾ ಇಲ್ಲ ಅನ್ನುವ ಸ್ಥಿತಿಯನ್ನು ಕೂಡ ಇದು ಪರಿಹರಿಸತ್ತೆ ಅನ್ನುವುದೇ ಈ ರೀತಿಯಾದ ಕೆಲವು ಮಹತ್ವದ ಫಲವನ್ನ ಕೇವಲ ಒಂದು ಪ್ರದಕ್ಷಿಣ ನಮಸ್ಕಾರಕ್ಕೆ ಇಷ್ಟು ಮಹತ್ವವನ್ನು ಕೊಡ್ತಾರೆ. ಪ್ರದಕ್ಷಿಣಂತು ಯಃ ಕುರ್ಯಾದ್ ಹರಿಭಕ್ತ್ಯಾ ಸಮನ್ವಿತ ಹಂಸಯುಕ್ತ ವಿಮಾನೇನ ವಿಷ್ಣು ಲೋಕಂ ಸ ಗಚ್ಚತಿ. ಅದೇ ನಮಸ್ಕಾರದ ಕುರಿತಾಗಿ ಮತ್ತೊಂದು ಮಾತು. ಹರಿಭಕ್ತಿಯಿಂದ ಮನದುಂಬಿ ಯಾರು ಗುಡಿಗೆ ಪ್ರದಕ್ಷಿಣೆ ಬರುತ್ತಾನೋ ಅಂಥವನು ಹಂಸಗಳು ಎಳೆಯುವಂತಹ ವಿಮಾನಗಳನ್ನೇರಿ ವೈಕುಂಠವನ್ನ ಸೇರ್ತಾನೆ. ಹಂಸದ ವಿಮಾನ ಅಂತಂದ್ರೆ ಚತುರ್ಮುಖನ ವಾಹನ. ಯಮನ ಲೋಕದ ವಾಹನ ಕತ್ತೆಗಳು ಎಳ್ಕೊಂಡು ಹೋಗ್ತವೆ ಅಂತ ಏನೇನೋ ವರ್ಣನೆಗಳಿವೆ. ಹಂಸಯುಕ್ತ ವಿಮಾನೇನ, ಹಂಸಗಳು ಚತುರ್ಮುಖನ ವಾಹನ, ಅವನು ಕರ್ಕೊಂಡು ಹೋಗ್ತಾನೆ ಅನ್ನೋದು ಒಂದು ಭಾವ. ಎರಡನೇದು ಹಂಸಯುಕ್ತ ವಿಮಾನ ಅಂತ ಅನ್ನೋದು ಪರಿಶುದ್ಧವಾದ ಹೃದಯಕ್ಕೆ ಪ್ರತೀಕವಾಗಿ, ಪರಿಶುದ್ಧವಾದ ಮನಸ್ಸಿನಿಂದ ಕೂಡಿದವನಾಗಿ. ಯಾಕಂದ್ರೆ ಹಂಸ ಅತ್ಯಂತ ಬಿಳಿ, ಜ್ಞಾನದ ಪರಿಪೂರ್ಣತೆಯನ್ನ ಹಂಸದ ಮೂಲಕ ನಿರೂಪಣೆ ಮಾಡ್ತಾರೆ. ಅಂದ್ರೆ ಮನಸ್ಸು ಶುದ್ಧವಾಗುತ್ತೆ, ಅರಿವು ಶುದ್ಧವಾಗುತ್ತೆ, ಅದರಿಂದ ಕಾರ್ಯಗಳು ಶುದ್ಧವಾಗುತ್ತೆ. ಆ ಶುದ್ಧವಾದ ಕಾರ್ಯಗಳಿಂದ, ಅರಿವಿನಿಂದ ಭಗವಂತನನ್ನ ಹೆಚ್ಚು ಹತ್ತಿರಕ್ಕೆ ಅವನು ಕರ್ಕೊಳ್ತಾನೆ ಅಥವಾ ತಾನು ಭಗವಂತನಿಗೆ ಹೆಚ್ಚು ಹತ್ತಿರವಾಗ್ತಾನೆ ಅನ್ನೋದನ್ನ ಈ ಮಾತಿನ ಮೂಲಕ ತಿಳಿಸ್ತಾ ಇದ್ದಾರೆ. ನಾನು ಹೇಳಿದ ಮಾತು ಹರಿಭಕ್ತ್ಯಾ ಸಮನ್ವಿತ. ಸುಮ್ಮನೆ ಗಂಗೆಯಲ್ಲಿ ಮೀನುಗಳಿದ್ದಂತೆ ಅಥವಾ ದೇವಸ್ಥಾನಗಳಲ್ಲೇ ಕಾಗೆಗಳಿರ್ತವೆ, ಪಾರಿವಾಳಗಳಿರ್ತವೆ, ಅವುಗಳೆಲ್ಲ ಮೋಕ್ಷಕ್ಕೆ ಹೋಗಲ್ಲ. ಯಾಕೆಂದ್ರೆ ತಾವು ಎಲ್ಲಿದ್ದೇವೆ ಅಂತ ಅವುಗಳಿಗೆ ಗೊತ್ತಿರಲ್ಲ, ಮತ್ತು ಅಲ್ಲೇ ಏನೋ ಸಿಗುತ್ತೆ ಹೊಟ್ಟೆ ಪಾಡು ಅಂತ ಬದುಕ್ತಾ ಇರ್ತವೆ. ಆದ್ರಿಂದಾಗಿ ಅವುಗಳಿಗೆಲ್ಲ ಮೋಕ್ಷ ಇಲ್ಲ. ನಾವು ಕೂಡ ಕಾ ದೇವಸ್ಥಾನದ ಕಾಗೆಯ ಹಾಗೆ, ಅಲ್ಲೇ ಇರುವ ಇಲಿಯ ಹಾಗೆ, ಅಲ್ಲೇ ಇರುವ ಹೆಗ್ಗಣದ ಹಾಗೆ, ಅಲ್ಲೇ ಇರುವ ಜಿರಳೆಯಂತೆ ಅದರ ಮಹತ್ವವನ್ನೇ ತಿಳಿಯದೆ ಏನೋ ತಿನ್ಲಿಕ್ಕೆ ಉಣ್ಲಿಕ್ಕೆ ನಮ್ಮ ಬದುಕು ನಡೆಸ್ಲಿಕ್ಕೆ ಅದೊಂದು ಜಾಗ ಅಂತ ಅಷ್ಟೇ ಭಾವಿಸಿ ಇದ್ದೇವೆ ಅಂದ್ರೆ ಅದರ ಯಾವ ಫಲವೂ ಸಿಗುದಿಲ್ಲ, ಅಲ್ಲಿಯ ಕೆಲಸಕ್ಕೆ ಯಾವ ವಿಶೇಷ ಪುಣ್ಯದ ಬಲವೂ ಉಳಿಯುವುದಿಲ್ಲ. ಮತ್ತಷ್ಟು ಅದಕ್ಕೆ ಕೆಲವೊಂದು ಸರ್ತಿ ಬೈಯುವುದಿದೆ, ಕ್ಷೇತ್ರವಾಸಿ ಮಹಾಪಾಪಿ ಅಂತ. ಅತ್ಯಂತ ಉತ್ತಮವಾದ ಕ್ಷೇತ್ರದಲ್ಲಿ ಇರ್ತೇವೆ, ಅದರ ಬಗ್ಗೆ ದಿವ್ಯವಾದ ಅಸಡ್ಡೆ, ನಿರ್ಲಕ್ಷ್ಯ ಇರುತ್ತೆ. ಹಾಗಿದ್ದಾಗ ಅದು ಕೂಡ ಒಂದು ಪಾಪ ಸಂಪಾದಕವಾದಂತಹ ದಾರಿ ಆಗುತ್ತೆ. ಅಂತ ಜಾಗದಲ್ಲಿ ಇದ್ರೂ ಕೂಡ ಅದರ ಸದುಪಯೋಗವನ್ನ ಪಡೆದುಕೊಳ್ಳದ, ಯಾಕೆಂದ್ರೆ ಅನ್ಯ ಕ್ಷೇತ್ರದಲ್ಲಿ ಮಾಡಿದಂತಹ ಎಲ್ಲ ದೋಷಗಳನ್ನ ಪುಣ್ಯಕ್ಷೇತ್ರ ಕಳಿಯತ್ತೆ ಅಂತ ಒಂದು ಮಾತಿದೆ ಪುರಾಣಗಳಲ್ಲಿ. ಬೇರೆ ಮನೆಯಲ್ಲೋ ಹೊರಗಡೆ ಇನ್ನೆಲ್ಲೋ ಮಾಡಿದಂತಹ ದೋಷವನ್ನ ಬಂದು ಭಗವಂತನ ಪದತಲದಲ್ಲಿ ಒಪ್ಪಿಸಿ, ನಾನಿಂತಹ ತಪ್ಪು ಮಾಡಿದ್ದೇನಪ್ಪ, ಕ್ಷಮಿಸಿ ಬಿಡು, ಇನ್ನೊಮ್ಮೆ ಈ ತರ ನನ್ನ ಬದುಕಿನಲ್ಲಿ ಈ ದಾರಿ ತಪ್ಪುವ ಕೆಲಸ ಆಗದಿರಲಿ ಅಂತ ಕೇಳ್ಕೊಂಡವನು ಸರ್ವವನ್ನು ಸಮರ್ಪಿಸಿದ್ರೆ ಅನ್ಯ ಕ್ಷೇತ್ರದಲ್ಲಿ ಮಾಡಿದಂತಹ ಮಹಾಪಾಪಗಳೆಲ್ಲ ಈ ಪುಣ್ಯಕ್ಷೇತ್ರದಲ್ಲಿ ಭಗವಂತನ ನೆಲೆದಾಣದಲ್ಲಿ ಕರಗಿ ಹೋಗುತ್ತೆ. ಆದ್ರೆ ಅಲ್ಲಿ ಇರುವವರೇ ಅದರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ಕೇವಲ ಹೊಟ್ಟೆಪಾಡು ಅಥವಾ ಒಂದಿಷ್ಟು ಜನರನ್ನು ನಾನು ಮೋಸ ಮಾಡಿ ನಾನು ಬೇಕಾದ್ದನ್ನ ನಾನು ಸಂಪಾದಿಸ್ತಾ ಇದ್ದೇನೆ ಅನ್ನೋ ಭ್ರಮೆಯಲ್ಲಿ ಸಾಮಾನ್ಯ ಹಾಗೆ ಬಿದ್ದಿರ್ತಾರೆ. ಅದು ದೈವವು ಹಾಗೆ ಅವನ ಅವರನ್ನ ಆಟ ಆಡಿಸುತ್ತೆ.
ಹಾಗೆ ಕೆಲಸ ಮಾಡಿ ಅನರ್ಥ ಮಾಡಿದ್ದರ ಫಲವಾಗಿಯೇ ಕೆಲವೊಂದು ಸರ್ತಿ ಹೇಳುವುದುಂಟು. ನಮಗೆ ರಾಮಾಯಣದಲ್ಲಿ ಒಂದು ಕಥೆ ಬರುತ್ತೆ ಕೊನೆಯಲ್ಲಿ, ಉತ್ತರಾಖಂಡದಲ್ಲಿ. ಆ ನ್ಯಾಯ ಗಂಟೆಯನ್ನ ವ್ಯವಸ್ಥೆ ಮಾಡಿರ್ತಾನೆ ರಾಮಚಂದ್ರ. ಯಾರೇ ಬಂದ್ರೂ ತನಗೆ ಅನ್ಯಾಯ ಆಗಿದೆ ಅಂತ ಈ ಗಂಟೆಯನ್ನು ಬಾರಿಸಿ ಹೇಳಿದ್ರೆ ಅವರಿಗೆ ನ್ಯಾಯವನ್ನು ಒದಗಿಸಲಾಗತ್ತೆ ಅಂತ. ಅನೇಕ ದಿನ ಅನೇಕ ರೀತಿಯ ಪ್ರಸಂಗಗಳು ಬರ್ತಾ ಇದ್ರು ನ್ಯಾಯದ ವಿವರಣೆ ವಿಚಾರಣೆಗಾಗಿ ಹೆಚ್ಚು ಜನ ಬರದೇ ಇರುವುದು ಅನ್ನೋದು ಒಂದು ರಾಮರಾಜ್ಯದ ಸುಪ್ರ ಸುವ್ಯವಸ್ಥತೆಗೆ ಅದೊಂದು ಕಾರಣ ಅನ್ನುವ ಹಾಗೆ ಇರಬೇಕಾದ್ರೆ ಒಂದು ದಿವಸ ನ್ಯಾಯದ ಗಂಟೆ ಬಡಿಯತ್ತೆ. ಯಾರಿಲ್ಲ ಅನ್ಕೊಂಡ್ರೆ ಮತ್ತೊಮ್ಮೆ ವಿಚಾರಿಸಿದಾಗ ನೋಡಿದ್ರೆ ಒಂದು ನಾಯಿ ಮರಿ ಪೆಟ್ಟು ತಿಂದ ಸ್ಥಿತಿಯಲ್ಲಿರುವುದನ್ನ ನೋಡ್ತಾರೆ. ತನ್ನ ಮನದ ಭಾವವನ್ನ ರಾಮನ ಹತ್ರ ಹಂಚಿಕೊಳ್ಳುತ್ತೆ. ಅದು ಹೇಗೆ ಮಾತಾಡಿತು ಅಂತ ಅನ್ನೋದನ್ನ ವಾಲ್ಮೀಕಿಗಳು ನಮಗೆ ಶ್ಲೋಕದ ರೂಪದಲ್ಲಿ ಕೊಡುವುದರ ತಾತ್ಪರ್ಯ, ರಾಮ ಎಲ್ಲ ಪ್ರಾಣಿಗಳ ಭಾವವನ್ನು ಅರ್ಥೈಸಿಕೊಳ್ಳುವವನಾಗಿದ್ದಾದ್ರಿಂದ ತನಗೆ ಯಾರೋ ಹೊಡೆದು ಗಾಯಗೊಳಿಸಿದ್ದರ ಕುರಿತಾದ ದೂರು ಕೊಡುತ್ತೆ. ಕೊಟ್ಟಾಗ ಅವರನ್ನು ಕರೆಸಲಾಗುತ್ತೆ. ಕರೆಸಿ ಅವರನ್ನ ವಿಚಾರಿಸುವ ಸಂದರ್ಭದಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಅವರೇ ಆ ತಪ್ಪು ಮಾಡಿದ್ದು ಅಂತ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಗುತ್ತೆ, ಸಾಕ್ಷ್ಯಾಧಾರಗಳಿಂದಾಗಿ ಹೌದು ಅಂತ ಸಿದ್ಧ ಆಗತ್ತೆ. ಇಷ್ಟೆಲ್ಲ ಆದ್ಮೇಲೆ ನಾಯಿಗೆನೆ ರಾಮಚಂದ್ರ ಅವಕಾಶ ಕೊಟ್ಟು, ನೀನೇ ಈ ತಪ್ಪಿಗೆ ಶಿಕ್ಷೆ ಕೊಡುವವನು ಅಂತ ಆದ್ರೆ ಯಾವ ಶಿಕ್ಷೆ ಕೊಡ್ತಿ ಹೇಳು. ಎಲ್ಲರೂ ಕಾಯ್ತಿರ್ತಾರೆ, ಬಹಳ ಜನ ಆ ದೃಶ್ಯವನ್ನ ನೋಡ್ತಾ ಇರ್ತಾರೆ, ಈಗ ಏನ್ ಶಿಕ್ಷೆ ಕೊಡಬಹುದು ಅಂತ. ಆದ್ರೆ ಆ ನಾಯಿ ಮರಿ ಯಾವ್ದಾದ್ರೂ ಒಂದು ದೊಡ್ಡ ಧರ್ಮ ಛತ್ರದ, ಧರ್ಮಶಾಲೆಯ ಅಥವಾ ದೇವಸ್ಥಾನದ ಮೊಕ್ತೇಸರನನ್ನಾಗಿ ಮಾಡಿ ಅಂತ ಅಪೇಕ್ಷೆ ಪಡುತ್ತೆ. ಇಡೀ ಆ ಸಭೆಯಲ್ಲಿದ್ದವರೆಲ್ಲ ಕಂಗಾಲಾಗ್ಬಿಡ್ತಾರೆ. ಅಲ್ಲ, ಇಷ್ಟು ದೊಡ್ಡ ಅವಕಾಶ ಇದು, ಶಿಕ್ಷೆ ಅಂತ ಯಾರು ಹೇಳ್ತಾರೆ? ನಿಗಮದ ಅಧ್ಯಕ್ಷ ಮಾಡಿ ಅಂತ ಬೊಬ್ಬೆ ಹೊಡೆಯೋರು ಎಷ್ಟೋ ಜನ ಕೇಳ್ತಿರ್ತಾರೆ. ಇದು ನೋಡಿದ್ರೆ ಏನು ಕೇಳದೇನೆ ಅಂತ ಸ್ಥಾನ ಸಿಕ್ಕಿ ಬಿಡ್ತಲ್ವ ಅಂತ ಬಹಳ ಉಳಿದವರೆಲ್ಲ ಆಶ್ಚರ್ಯಪಟ್ರು. ರಾಮನಿಗೆ ಅರ್ಥ ಆಯ್ತದು, ಸುಮ್ನಿದ್ದ. ಆದ್ರೆ ಕೊನೆಗೆ ಅವನೇ ಹೇಳ್ದ, ನೀನ್ ಶಿಕ್ಷೆ ಕೊಟ್ಟದ್ದು ನಿನ್ಗೆ ಯಾರೋ ಬಂಧುಗಳು ಅನ್ನುವ ಹಾಗೆ ಅವನಿಗೆ ಅನುಕೂಲಕರ ಅನುಕೂಲ ಮಾಡಿ ಕೊಟ್ಟದ್ದು ಅಂತ ಗೊತ್ತಾಗ್ಲಿಲ್ಲ. ನೀನ್ ಅದರ ವಿವರನ್ನ ಕೊಟ್ರೆ ಶಿಕ್ಷೆ ಹೌದು ಅಂತ ಅನ್ನುವ ಭಾವ ಎಲ್ರಿಗೂ ಮನದಟ್ಟಾಗತ್ತೆ, ಹೇಳು. ಆಗ ನಾನು ಇವನನ್ನ ಈ ದೊಡ್ಡ ಜವಾಬ್ದಾರಿಯಲ್ಲಿ ಕೂಡಿಸಿದ್ದರ ಉದ್ದೇಶ ಅವನಿಗೊಂದು ಅವಕಾಶ ಇರಬೇಕು. ತಪ್ಪಿತಸ್ಥನಾಗಿ ಶಿಕ್ಷೆ ಕೊಟ್ಟ ತಕ್ಷಣ ಅದು ಶಿಕ್ಷಣ ಆಗಬೇಕು ಹೊರತು ನೋಯಿಸುವಂತ ಉದ್ದೇಶ ಇಲ್ಲ ನಂದು. ನಾನು ಹಿಂದೆ ಒಂದು ಧರ್ಮಛತ್ರದಲ್ಲಿ ದೇವಸ್ಥಾನದ ನಿರ್ವಹಣೆಯನ್ನು ಮಾಡುವ ಧರ್ಮದರ್ಶಿಯಾಗಿದ್ದೆ. ಆದರೆ ಆ ಧರ್ಮದರ್ಶಿತ್ವವನ್ನ ನಡೆಸುವ ಸಂದರ್ಭದಲ್ಲಿ ಮಾಡಿದ ಅನರ್ಥಗಳ ಪರಿಣಾಮವಾಗಿ ಈಗ ಈ ರೀತಿಯಾಗಿ ನಾಯಿಯಂತೆ ನನ್ನ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಬೇರೆಯವರನ್ನೇ ಆಸರೆಯನ್ನಾಗಿ ಪಡೆಯುವಂತ ಸ್ಥಿತಿ ಬಂದುಬಿಟ್ಟಿದೆ. ಇವನಿಗೂ ಅದೇ ಸ್ಥಾನವನ್ನು ನಾನು ಕೊಟ್ಟಿದ್ದೇನೆ. ಅವನು ಎಚ್ಚರಿಕೆಯಿಂದ ಆ ಜೀವನವನ್ನು ನಡೆಸಿದ ಅಂದ್ರೆ ಆ ನಾಯಿ ಜನ್ಮದಿಂದ ಪಾರಾಗಬಲ್ಲ. ಸಾಮಾನ್ಯವಾಗಿ ಆ ಸ್ಥಾನದ ಸ್ಥಾನದಲ್ಲಿ ಕೂತೊಡನೆ ಅಂತದ್ದೇ ದುರ್ಬುದ್ಧಿ ಬರುತ್ತೆ. ದೇವಸ್ವವನ್ನ ಅಪಹರಿಸುವಂತಹ ಎಡವಟ್ಟನ್ನ ಅವನು ಮಾಡಿಕೊಂಡ ಅಂದ್ರೆ ಮತ್ತೆ ಅವನು ಮುಂದಿನ ಜನ್ಮದಲ್ಲಿ ನನ್ನಂತೆಯೇ ಒಬ್ಬ ನಾಯಿಯಾಗಿ ಹುಟ್ಟಿ ಮತ್ತೆ ಬೇರೆ ಮಕ್ಕಳ ಕೈಯಿಂದ ಕಲ್ಲು ಹೊಡೆಸಿಕೊಂಡಾಗ ನಾನು ಅನುಭವಿಸಿದ ವೇದನೆ ಏನು ಅನ್ನೋದು ಅವನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಅವನನ್ನ ಹೀಗೆ ಅದು ಶಿಕ್ಷಣವೂ ಆಗಿ ಶಿಕ್ಷೆಯೂ ಆಗಿ ಆ ಅಪರಾಧಕ್ಕೆ ಅನುಭವಿಸಬೇಕಾದಂತಹ ನೋವನ್ನ ಕೊಡುವುದಷ್ಟೇ ನನ್ನ ಉದ್ದೇಶ ಇರಲಿಲ್ಲ, ಅವನಿಗದು ಪಾಠ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದೆ ಅಂತ. ಹಾಗಾಗಿ ಆ ಹಿರಿಯ ಸ್ಥಾನ ಅಥವಾ ಯಾವುದು ಹೆಚ್ಚು ಪುಣ್ಯಕರ ಧರ್ಮದ ನೆಲೆಗಟ್ಟು ಅಂತ ನಾವು ಭಾವಿಸ್ತೇವೋ ಆ ಜಾಗದಲ್ಲೇ ಅತ್ಯಂತ ಹೆಚ್ಚು ತಪ್ಪಾಗ್ಲಿಕ್ಕೂ ಅವಕಾಶ ಇರುವುದು ಅನ್ನುವ ಕಾರಣಕ್ಕಾಗಿ ಇಂಥ ಮಾತುಗಳನ್ನು ಅವರು ಆಡ್ತಾರೆ. ಒಂದು ಪ್ರದಕ್ಷಿಣೆಯನ್ನು ಶ್ರದ್ಧೆಯಿಂದ ನಾವು ಬಂದೆವು ಅಂತಂದ್ರೂ ಕೂಡ ಅದು ಉತ್ತಮವಾದ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಯಾಕಂದ್ರೆ ದಿನ ಹೋಗ್ತಾ ಹೋಗ್ತಾ ಗುರುಗಳಿರ್ಬಹುದು ಅಥವಾ ದೇವತಾ ಶಕ್ತಿ ಇರಬಹುದು ಅಥವಾ ಯಾವುದೇ ಒಂದು ಉತ್ತಮವಾದ ಪ್ರತಿಭಾನ್ವಿತ ವ್ಯಕ್ತಿ ಇರ್ಬೋದು. ಅದರಿಂದ ನಾವು ಸಲುಗೆಯನ್ನ ಅನುಭವಿಸಿ ಅವರ ಅನ್ ಆ, ಸಹಕಾರವನ್ನು ನಾವು ದುರುಪಯೋಗ ಪಡಿಸಿಕೊಳ್ಳುವ ಅವಕಾಶಗಳೇ ಹೆಚ್ಚು ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಹರಿಭಕ್ತಿ ತುಂಬಿದವನಾಗಿ ಭಗವಂತನ ಗುಡಿಗೆ ಪ್ರದಕ್ಷಿಣೆ ಬಂದವನು ಹಂಸಗಳು ಎಳೆಯುವಂತಹ ವಿಮಾನವನ್ನೇರಿ ಅಚ್ಯುತನ ವಿಷ್ಣುಲೋಕಂಸ ಗಚ್ಚತಿ, ವೈಕುಂಠವನ್ನೇ ಸೇರ್ತಾನೆ ಅನ್ನೋದನ್ನ ಹೇಳಿದ್ರು.